ಸಿಎಂ ಸರ್, ಸಿಎಂ ಸರ್ ಬಂದ್ರು ಬಂದ್ರು ಬಂದ್ರು. ಸಿಎಂ ಸರ್, ಸರ್ ಒಂದೇ ಒಂದು ನಿಮಿಷ.
ಆ
ಬಹಳ ದಿನ ಆಯ್ತು. Good morning.
ಬಹಳ ದಿನ ಆಯ್ತಾ ಬಂದೇ ಇಲ್ವಲ್ಲ.
ಅದೇ ಮೈಸೂರಿಗೆ ಬಂದಿಲ್ವಲ್ಲ.
ಹೇಳಿ, ಏನ್ ಸಮಸ್ಯೆ?
ಸೆಷನ್ ಹೇಗಾಯ್ತು ಸರ್?
ಆ ಚೆನ್ನಾಗಾಯ್ತು.
ಬೆಳಗಾವಿ ಸೆಷನ್ ಎಲ್ಲ? ಹಾ ಸರ್, ಈ ಪ್ರಚೋದಕಾರಿ
ಬಹಳ ದೀರ್ಘವಾಗಿ ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಿದ್ರು. ವಿಧಾನಸಭೆಯಲ್ಲಿ ಮೂವತ್ತೊಂಬತ್ತು ಜನ ಎಲ್ಲ ಪಾರ್ಟಿಯವರು ಭಾಗವಹಿಸಿದ್ರು. ಮತ್ತು ಇಲ್ಲಿ ಕೌನ್ಸಿಲ್ನಲ್ಲಿ ಸುಮಾರು ಹನ್ನೆರಡು ಜನ ಭಾಗವಹಿಸಿದ್ರು. ಒಟ್ಟು ಐವತ್ತು ಜನಕ್ಕಿಂತ ಜಾಸ್ತಿ ಭಾಗವಹಿಸಿದ್ರು.
ಸರ್, ಈ ಪ್ರಚೋದಕಾರಿ ಭಾಷಣವನ್ನ ತಡೆ ಮಾಡ್ಬೇಕನ್ನೋದು ಸರ್ಕಾರದ ಉದ್ದೇಶ ಆಗಿದೆ. ಆದ್ರೆ ಬಿಜೆಪಿ ಹೇಳ್ತಾ ಇರೋದು ಇದು ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು.
ಈಗ ಯಾರು ಪ್ರಚೋದಿತ ಭಾಷಣ ಮಾಡ್ತಾರೆ ಅವ್ರು ಮಾತ್ರ ವಿರೋಧ ಮಾಡೋದು. ಈಗ ನೀನು ಇದೀಯ ಅಂತ ಇಟ್ಕೊಂಡು ನೀ ಪ್ರಚೋದನೆ ಭಾಷಣ ಮಾಡದೆ ಹೋದರೆ ನಿನ್ನ ಮೇಲೆ ಯಾಕೆ ಕ್ರಿಮಿನಲ್ ಕೇಸ್ ಹಾಕ್ತೀವಿ? ಹಾಂ, ಸಿ ಯಾರು ಪ್ರಚೋದನೆ ಕೂಡಿರ್ತಕ್ಕಂಥ ಭಾಷಣ ಮಾಡ್ತಾರೆ ಅವರು ವಿರೋಧ ಮಾಡ್ತಾರೆ.
ಅಂದ್ರೆ ಬಿಜೆಪಿ ಅವರು ಆ ರೀತಿ ಮಾತಾಡ್ತಾರೆ ಅಂತ.
ಬಿ ಜೆ ಪಿಯವ್ರು ಯಾಕೆ ಕುಂಬಳಕಾಯಿನ ಕಳ್ಳ ಅಂದ್ರೆ ಹೆಗಲ್ ಮುಟ್ಟು ನೋಡ್ಕೋತೀರಿ? ನೀವು ಯಾಕ್ರಿ ಹೆಗಲ್ ಕುಂಬಳಕಾಯಿನ ಕಳ್ಳ ಅಂತಂದ್ರೆ ಬೆನ್ನು ಮುಟ್ಟು ಬೆನ್ನು ಮುಟ್ಕೊಳ್ಳೋದು ಹೆಗಲು ಮುಟ್ಕೊಳ್ಳೋದು ಯಾಕೆ ಮಾಡ್ತಾ ಇದ್ದಾರೆ? ಸಿ ಇದು ಎಲ್ರಿಗೂ ಅಪ್ಲೈ ಆಗುತ್ತೆ. ನಮ್ಮ ಪಾರ್ಟಿಯವ್ರಿಗೂ ಅಪ್ಲೈ ಆಗುತ್ತೆ, ಬಿ ಜೆ ಪಿಯವ್ರಿಗೂ ಅಪ್ಲೈ ಆಗುತ್ತೆ, ಜೆ ಡಿ ಎಸ್ನವ್ರಿಗೂ ಅಪ್ಲೈ ಆಗುತ್ತೆ, ಬೇರೆ ಪಾರ್ಟಿಯವ್ರಿಗೂ ಕಮ್ಯುನಿಸ್ಟ್ ಪಾರ್ಟಿಯವ್ರಿಗೂ ಅಪ್ಲೈ ಆಗುತ್ತೆ. ಸೊ ಅದರಿಂದ ನೀವು ಯಾಕೆ ಇದನ್ನು ವಿರೋಧ ಮಾಡ್ತೀರಿ? ಹಾಂ, ಯಾಕಪ್ಪ ವಿರೋಧ ಮಾಡ್ತೀರಿ? ಏನ್ ಹೇಟ್ ಸ್ಪೀಚ್ನಿಂದ ಶಾಂತಿ ನೆಲೆಸುತ್ತೆ ಸಮಾಜದಲ್ಲಿ? ಹಾಂ, ಶಾಂತಿ ಕಾಪಾಡಲಿಕ್ಕೋಸ್ಕರವಾಗಿ, ಭ್ರಾತೃತ್ವ ಕಾಪಾಡಲಿಕ್ಕೋಸ್ಕರವಾಗಿ ಇಂಥ ಒಂದು ಮಸೂದೆನ ತರ್ತಾ ಇರ್ತಕ್ಕಂಥದ್ದು. ಇತ್ತೀಚಿನ ದಿನಗಳಲ್ಲಿ ಹೇಟ್ ಸ್ಪೀಚ್ ಜಾಸ್ತಿ ಆಗಿದೆ, ಅದಕ್ಕೋಸ್ಕರ ಅದನ್ನು ನಿಷೇಧ ಮಾಡಲಿಕ್ಕೋಸ್ಕರವಾಗಿ ಇದನ್ನು ಮಾಡ್ತಾ ಇದ್ದಾರೆ.
ಅಂದ್ರೆ ಯಾವ ಕಾರಣಕ್ಕೋಸ್ಕರ ಅವರು ಇಷ್ಟೊಂದು ವಿರೋಧಿಸ್ತಾ ಇದ್ದಾರೆ ಅಂತ,
ಬಿಜೆಪಿ ಅವರು ಕೋಮುವಾದಿ ಭಾಷಣಗಳನ್ನ ಹೆಚ್ಚು ಮಾಡ್ತಿದ್ರ ಸರ್?
ಆ
ಯಾವ ಕಾರಣಕ್ಕೋಸ್ಕರ ಇಷ್ಟೊಂದು ವಿರೋಧಿಸ್ತಾ ಇದ್ದಾರೆ ಅಂತ ಹೇಳಿ ಬಿಜೆಪಿ ಮತ್ತೆ ಜೆಡಿಎಸ್ ಎರಡೂ ವಿರೋಧಿಸ್ತಾ ಇದ್ದಾರೆ.
ಅಂದರೆ ಬಿ ಬಿ ಜೆ ಪಿಯವರು ಪ್ರಚೋದನೆ ಭಾಷಣ ಮಾಡ್ತಾ ಇದ್ದಾರೆ ಅಂತ ಅದರ ಅರ್ಥ
ಸರಿ ಸರ್, ಈಗ ಗೃಹಲಕ್ಷ್ಮಿ ಹಣ ಸೆಟ್ಲ್ ಆಯ್ತು.
ಅಲ್ವಾ? ಹಾಂ, ಇಲ್ಲ, ಫೆಬ್ರವರಿ ಮಾರ್ಚ್ ಬಿಡುಗಡೆ ಆಗಿಲ್ಲ.
ಗೃಹಲಕ್ಷ್ಮಿ ಗೃಹಲಕ್ಷ್ಮಿ ಹಣ ಅದೇ ಯಾವಾಗ ಯಾವಾಗ ಬಿಡುಗಡೆ ಮಾಡ್ತಾರೆ?
ಹಾಂ, ನೋಡ್ತೀವಿ, ಪರಿಶೀಲನೆ ಮಾಡ್ತೀವಿ.
ಯಾಕಂದ್ರೆ ಬಿಜೆಪಿ ಅದನ್ನ ಟಾರ್ಗೆಟ್ ಮಾಡ್ತಾ ಇದೆ, ಸುಳ್ಳು ಹೇಳ್ತಾ ಇದ್ದಾರೆ ಬಿಜೆಪಿ ಅವರು.
ಏನು ಬಿ ಜೆ ಪಿ ಟಾರ್ಗೆಟ್ ಅವ್ರು ಅವ್ರೇನು ಅವ್ರು ಕೊಡ್ತಾ ಇದ್ದಾರಾ? ಹಾಂ,
ಕೊಟ್ಟಿದ್ರು ಹಿಂದೆ.
ಹುಷಾರಪ್ಪ.
ಯಾರಪ್ಪ ಅವರು? ಏ ಯಾರ್ರೀ ಅವರು?
ಮಲಿಯೂರು ಮಲಿಯೂರು ಸೋಮಯ್ಯ.
ಸಿ ನಾವು ದುಡ್ಡಿಲ್ದೇ ಈಗ ಹತ್ತು ತಿಂಗ್ ಇಲ್ಲಿವರೆಗೆ ಸುಮಾರು ಇಪ್ಪತ್ತ್ಮೂರು ತಿಂಗಳು ಕೊಟ್ಟಿದ್ದೀವಿ. ದುಡ್ಡಿಲ್ಲದೆ ಕೊಡೋಕ್ಕಾಗುತ್ತಾ?
ಯಾರಲ್ಲಪ್ಪ ಯಾರಪ್ಪ ಹೆಂಗ್ ಲಪ್ಟಾಯಿಸಕ್ಕಾಗುತ್ತೆ?
ಎರಡು ತಿಂಗಳ ಹಣವನ್ನ
ಹೆಂಗ್ರಿ ಮಾಡೋಕ್ಕಾಗ ಅದು ಹೆಂಗ್ರಿ
ಏ ಅವ್ರ ಅಕೌಂಟ್ಗೆ ಹೋಗೋದು ಕಣೆ, ಆ ಲಪ್ಟಾಯಿಸೋ ಪ್ರಶ್ನೆನೇ ಇಲ್ಲ.
ಅಲ್ಲ ಸರ್, ಹೇಳ್ತಾ ಇರುವಂತದ್ದು
ಏ ಕೇಳ್ರಿ, ಅವ್ ಅವ್ರು ಹೇಳ್ದ ನೀ ಕೇಳೋನು ಎಂತೇವನು ಮತ್ತೆ ಅವ್ರ ಅವ್ರ ಅಕೌಂಟ್ಗೆ ಹೋದ್ಮೇಲೆ ಲಪ್ಟಾಯಿಸೋದು ಎಲ್ಲಿ ಬರ್ತದೆ?
ಹೇಳ್ತಲ್ಲ ಸರ್,
ಅಲ್ಲ, ಸೆಷನ್ ನಲ್ಲಿ ವಿರೋಧ
ಎರಡು ತಿಂಗಳು ಹೋಗಿಲ್ವಲ್ಲ ಸರ್,
ಏ ಕೇಳಪ್ಪ ಇಲ್ಲಿ, ಸಿ ಅವ್ರ ಅಕೌಂಟ್ಗೆ ಹೋದ್ಮೇಲೆ ಲಪ್ಟಾಯಿಸೋದು ಎಲ್ಲಿ ಬರ್ತದೆ?
ಪಕ್ಷದವ್ರು ಹೇಳ್ತಾ ಇರೋದು ಅಂತ
ಸರ್, ಅವರು ಫೆಬ್ರವರಿ ಮಾರ್ಚ್ ಮಾತ್ರ ಕೊಟ್ಟಿಲ್ಲ, ಏಪ್ರಿಲ್ ಇಂದ ಕೊಟ್ಟಿಲ್ಲ. ಅಂದ್ರೆ ಫೆಬ್ರವರಿ ಫೆಬ್ರವರಿ ಮಾರ್ಚ್ದು ಗ್ಯಾಪ್ ಇದೆ, ಅದನ್ನ ತಗೊಂಡಿದ್ದಾರೆ ಅನ್ನುವಂತ ಅರ್ಥದಲ್ಲಿ ಮಾತಾಡ್ತಾರೆ.
ಇಯರ್ ಎಂಡ್ ಬಂದೇ ಬಿಡ್ತಲ್ಲ
ಇಲ್ಲೇ ಇಲ್ಲ ಇಲ್ಲ, ಯಾರೂ ತಗೊಳಕ್ಕಾಗಲ್ಲ, ಬಿಡುಗಡೆನೇ ಮಾಡಿಲ್ಲ.
ಹ್ಮ್ ಹ್ಮ್ ಓಕೆ ಸರ್, ಈಗ ಶೀಘ್ರದಲ್ಲಿ ಆಗುತ್ತೆ ಸರ್, ಶೀಘ್ರದಲ್ಲಿ ಬಿಡುಗಡೆ ಮಾಡ್ತಾರೆ.
ಸರ್. ಈಗ ಸರ್ ಖರ್ಗೆ ಅವ್ರು ಹೇಳಿ ಖರ್ಗೆ ಅವ್ರು ಹೇಳಿರುವಂತದ್ದು ಯಾರು ಸಹ ಪಕ್ಷಕ್ಕಿಂತ ದೊಡ್ಡವರಲ್ಲ, ಒಬ್ಬರಿಂದ ಪಕ್ಷ ಅಧಿಕಾರಕ್ಕೆ ತಂದಿರಲ್ಲ ಅಂತ ಹೇಳಿ
ಹೌದು ಹೌದು, ಅದು ಎಲ್ಲರೂ ಒಪ್ಕೋಬೇಕಾಗಿರ್ತಕ್ಕಂಥ ವಿಚಾರ. ಯಾರು ಒಬ್ರಿಗಿಂತ ದೊಡ್ಡವರ, ಪಕ್ಷಕ್ಕಿಂತ ದೊಡ್ಡವರಾಗ್ಲಿಕ್ಕೆ ಸಾಧ್ಯನೇ ಇಲ್ಲ.
ನಾಯಕತ್ವ ಬದಲಾವಣೆ ವಿಚಾರನ ಹೈಕಮಾಂಡಿಗೆ ತರಬೇಡಿ ಅಂತಾರೆ ಸರ್, ಆ ಚರ್ಚೆ ತರಬೇಡಿ ನಮ್ಮ ಹತ್ರ.
ಗೊತ್ತಿಲ್ಲ ನನಗೆ.
ಅಲ್ಲ, ಅವ್ರು ಹೇಳಿ ಓಪನ್ ಆಗಿ ಮಾತಾಡಿದ್ದಾರೆ.
ಏ ಕೇಳ್ರಿ, ರಾಹುಲ್ ಗಾಂಧಿಯವರು ತೀರ್ಮಾನ ಮಾಡಬೇಕು, ಹೈಕಮಾಂಡ್ ತೀರ್ಮಾನ ಮಾಡಬೇಕು. ಅವ್ರು ಏನು ತೀರ್ಮಾನ ಮಾಡ್ತಾರೆ ಅದಕ್ಕೆ ಬದ್ಧ.
ಸರ್. ಈಗ ಮಂಗಳೂರಲ್ಲಿ ಸರ್
ಅಲ್ಲ, ಸ್ಥಳೀಯ ನಾಯಕರ ಬಗೆಹರಿಸ್ಕೊಳ್ಳಿ ಅಂತ ಹೇಳಿದ್ದಾರೆ ಸರ್.
ಆ
ಸ್ಥಳೀಯ ನಾಯಕರಲ್ಲೇ ಬಗೆಹರಿಸ್ಕೊಳ್ಳಿ, ನಮ್ಮ ಹತ್ರ ತರದ್ ಬೇಡ ಹೈಕಮಾಂಡ್ ಲೆವೆಲ್ಗೆ ಅಂತ.
ನೋಡೆಯ, ಈಗ ನಾನು ಮಾತಾಡಿದ್ದೀನಿ ಹೈಕಮಾಂಡ್ನವ್ರ ಜೊತೆ. ಅವ್ರು ಏನು ಹೇಳಿದ್ದಾರೆ, ನಾವು ತೀರ್ಮಾನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹೈಕಮಾಂಡ್ನವ್ರು ಏನು ತೀರ್ಮಾನ ಮಾಡ್ತಾರೆ ಅದರ
ಅದಾದ್ರೆ
ಸರ್ ಈಗ ಮಂಗಳೂರು
ತೀರ್ಮಾನ.
ಶೀಘ್ರದಲ್ಲೇ
ಪದೇ ಪದೇ ನೀವು
ಸರ್ ಮಂಗಳೂರಲ್ಲಿ
ಮಾಡೋದು ಸರ್. ಸರ್ ಸರ್
ಹೇಳ್ತಿದ್ರೆ ಯಾಕೆ
ಮಂಗಳೂರಲ್ಲಿ
ಯಾಕೆಂದ್ರೆ ಸರ್ ಸರ್ ಅದೇ ಸರ್ ಆಗ್ತಾ ಇರುವಂತದ್ದು.
ಇಷ್ಟು ಚರ್ಚೆ ಆಗುತ್ತೆ ಅಂತ ಸರ್
ಅದು ಯಾವಾಗ ಅನ್ನುವಂಥದ್ದು ನೀವು ಕಂಪ್ಲೀಟ್ ಸಿ ಎಂ,
ಅವ್ರು ಯಾವಾಗ ತೀರ್ಮಾನ ಮಾಡ್ತಾರೆ ಅವಾಗ.
ನೀವು complete C M sir, ನೀವು
sir D K Shivakumar ಅವರು ಅಲ್ಲ ಸರ್, ಪದೇ ಪದೇ
ಆ
ಐದು ವರ್ಷದ ಸಿ ಎಂ ಸರ್.
ಯಾಕೆ
ಅದು ಬೇರೆ ಪ್ರಶ್ನೆ. ಹೈಕಮಾಂಡ್ನವ್ರು ಏನು ತೀರ್ಮಾನ ಮಾಡ್ತಾರೆ ಹಂಗೆ.
ಅಲ್ಲ, ಅದಕ್ಕೆ ಟಾರ್ಗೆಟ್ ಇದೆಯಾ ಸರ್?
ಸರ್ ಈಗ
ಹೈಕಮಾಂಡ್ ಅಂತ
ಸರ್ ಅದಕ್ಕೆ ಟಾರ್ಗೆಟ್ ಇದೆಯಾ ಸರ್?
ಆ
ಸ್ಪಷ್ಟಪಡಿಸ್ತಾನೆ ಇರ್ತೀರಿ ಸರ್, ಆದ್ರೂ ಯಾಕೆ ಇಷ್ಟು ಚರ್ಚೆ ಆಗುತ್ತೆ ಅಂತ ಸರ್? ಅದು ಹೈಕಮಾಂಡ್ ಅಂತ ಹೇಳಿ ಪದೇ
ನೀವು ಚರ್ಚೆ ಮಾಡಕ್ ಶುರು ಮಾಡಿದ್ದೀರಲ್ಲ ಹಿಂಗೆ.
ಅವಲ್ಲ ಸರ್,
ಅಲ್ಲ, ಅದಕ್ಕೆ ಟಾರ್ಗೆಟ್
ಏ
ವಿಪಕ್ಷದ ಸರ್
ಇದೆಯಾ ಸರ್?
ಮಾಧ್ಯಮದವರೇ, ಈಗ ಇಷ್ಟು
ಸರ್ ವಿಪಕ್ಷದಲ್ಲಿ ಸದನದವ್ರು ಹೇಳ್ತಾ ಇದಾರೆ ಸರ್,
ನಿಮ್ಮ ಎಮ್ ಎಲ್ ಎಗಳು ಮಾತಾಡ್ತವ್ರೆ
ಇಷ್ಟು ಇಷ್ಟು ಇಷ್ಟೊಂದು ಪ್ರಶ್ನೆ ಕೇಳಬೇಕಾದ ಅಗತ್ಯ ಏನಿದೆ?
ವಿಪಕ್ಷದಲ್ಲಿ ಸದನದವ್ರು ಹೇಳ್ತಾ ಇದಾರೆ ಸರ್.
ಅಲ್ಲ, ನೀವು ಎಮ್ ಎಲ್ ಎಗಳು ಮಾತಾಡಿದ್ದಾರೆ, ನಿಮ್ಮ ಎಮ್ ಎಲ್ ಎಗಳು ಮಾತಾಡಿದ್ದಾರೆ ಸರ್, ಕರೆಕ್ಟ್ ಸರ್.
ಏ ಕೇಳಪ್ಪ ಇಲ್ಲಿ, ನಾನು ಅಸೆಂಬ್ಲಿನಲ್ಲಿ ಹೇಳಿದ್ದೀನಿ. ಅಸೆಂಬ್ಲಿನಲ್ಲಿ ಹೇಳಿದ ಮೇಲೆ ಮತ್ತೆ ಯಾಕೆ ಚರ್ಚೆ ಮಾಡ್ತೀರಿ?
ಅಲ್ಲ, ಮತ್ತೆ ನಿಮ್ಮ ಎಮ್ ಎಲ್ ಎಗಳು ಮತ್ತೆ
ಎಲ್ಲ ನಮ್ಮೆ
ಸರ್ ಸಂಕ್ರಾಂತಿ ಆದ ನಂತರ
ರಾಜಣ್ಣ ಅವರು ನಿನ್ನೆ ಡಿ ಕೆ ಶಿವಕುಮಾರ್ ಭೇಟಿ ಮಾಡಿದ್ದಾರೆ.
ಹಾಂ ಮಾಡಲಿ.
ಬದಲಾಗುತ್ತೆ ಹಾಗೆ ಹೀಗೆ ಅಂತೆಲ್ಲ ಮಾತು.
ಅದು
What my is a president of the party D K Shivakumar. What is wrong in that? Is a party president of the party. K P C C ಅಧ್ಯಕ್ಷರು ಯಾರು?
ಅವ್ರು ನನ್ನ ಫಾಲೋವರು ಸರ್, ನಾನು apex bank ಅಧ್ಯಕ್ಷ ಮಾಡಿದೆ ಅಂತಾರೆ ಸರ್
D K Shivakumar
ಯಾರು?
ಡಿ ಕೆ ಶಿವಕುಮಾರ್ ಅವರು, ರಾಜಣ್ಣ ಅವ್ರನ್ನ.
ಇದು ಸಿ ಅಧಿಕಾರದಲ್ಲಿದ್ದಾಗ ನಾನು ಮಾಡದೆ ಅವ್ರು ಮಾಡದೆ ಅನ್ನೋದು ಮುಖ್ಯ ಅಲ್ಲ. ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಇದ್ದರು, ಹಾಂ, ಅದರಿಂದ ಸರ್ಕಾರ ಮಾಡಿತ್ತು, ಅದ್ರ ಪ್ರಶ್ನೆ ಬರೋದೇ ಇಲ್ಲ. ಅವ್ರು ಮಾಡೋದೋ ಇವ್ರು ಮಾಡೋದೋ ಅನ್ನೋ ಪ್ರಶ್ನೆ ಬರೋದೇ
ಸರ್ ಈಗ ಕ್ರಾಂತಿ ಕ್ರಾಂತಿ ಅಂತ ಸರ್, ಸಂಕ್ರಾಂತಿ ಕ್ರಾಂತಿ ಅಂತ ಅವ್ರ ಸರ್ ಈಗ ಹೊಸದಾಗಿ.
sir,
ಎಲ್ಲ ಮುಗಿದೋಯ್ತಲ್ಲ ಬಿಡಿ.
ಎಲ್ಲ ಮುಗಿದಿದೆಯಲ್ಲಪ್ಪ.
ಸರ್ ಬಜೆಟ್ ಒಳಗಡೆ ಗೊಂದಲ ಬಗೆಹರಿಬೇಕು.
ನೋಡಯ್ಯ, ಒನ್ ಫ ಒನ್ಸ್ ಫಾರ್ ಆಲ್ ಹೇಳ್ತೀನಿ ನಾನು.
ಹ್ಞೂ ಹೇಳಿ ಸರ್, ಹೇಳಿ sir please.
Ultimately high command has to take a decision. High command ಏನು ಡಿಸಿಷನ್ ತಗೋತದೆ ಅದಕ್ಕೆ ಎಲ್ಲರೂ ಬದ್ಧತೆ.
ಬಜೆಟ್ ಮಾಡ್ತಿದ್ದೀರಾ ಸರ್?
ಸರ್ ಈಗ ಮಂಗಳೂರಲ್ಲಿ.
ಸರ್ ಬಜೆಟ್ ಮಾಡ್ತಾ ಇದ್ದೀರಾ sir? Sir budget preparation sir, sir budget
preparation ಆಗಿದೆ preparation ಆಗ್ತಿದೆ ಸರ್.
ನಾನು ಹೇಳ್ತೀನಿ ಅದನ್ನ ಬಜೆಟ್ ಪ್ರಿಪ್ರೇಷನ್ ಮಾಡುವಾಗ ಹೇಳ್ತೀನಿ.
preparation. ಹಾ.
ಆಗ್ತಾ ಇದೆ ಅಂತ ಸರ್.